Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಏಂಜಲ್ ನಂಬರ್ಸು ಅನ್ನೋದು ನಮಗೆ ಈ ಅದೃಷ್ಟ ಅನ್ನೋದು ತಂದುಕೊಡುತ್ತೆ. ನಮ್ಮ ಹಾರ್ಡ್ ವರ್ಕ್ ಜೊತೆ ಪ್ರತಿ ಸಾರಿ ನಿಮಗೆ ಈ ಏಂಜಲ್ ನಂಬರ್ಸ್ ಏನಾದರೂ ಪದೇ ಪದೇ ಕಾಣಿಸ್ತಾ ಇದ್ದರೆ, ಹೌದು, ಈ ಸಂಖ್ಯೆಗಳಿಗೂ ನಮಗೂ ತುಂಬ ಕನೆಕ್ಟ್ ಇರುವಂಥದ್ದು. ನಾವು ಹುಟ್ಟಿದಾಗಿನಿಂದ ನಾವು ಯಾವ ತಾರೀಖಲ್ಲಿ ಹುಟ್ಟಿರ್ತೀವಿ, ಯಾವ ಡೇಟು ಅನ್ನೋದು ಕೂಡ ಮೆನ್ಷನ್ ಆಗುತ್ತೆ. ನಾವೊಂದು ವೆಹಿಕಲ್ ತಗೊಂಡ್ರು ಅಷ್ಟೇ, ನಮಗೆ ಏನೇ ಒಂದು ಕೂಡಿದ್ರೂ ಕೂಡ ಈ ಸಂಖ್ಯೆಗಳ ಮಧ್ಯದಲ್ಲೇ ನಮ್ಮ ಜೀವನ ನಡೀತಾ ಇರುತ್ತೆ. ಅದಕ್ಕೋಸ್ಕರ ಪ್ರತಿಯೊಂದಕ್ಕೂ ಒಂದು ಕೌಂಟ್ ಅನ್ನೋದು ಮಾಡ್ತೀವಲ್ವ, ಅದು ಸಂಖ್ಯೆಯಿಂದನೇ ಕೂಡಿರುತ್ತಲ್ವ. ಅದಕ್ಕೋಸ್ಕರ ಅದು ಏಂಜಲ್ ನಂಬರ್ಸು ಒಬ್ಬೊಬ್ಬರಿಗೆ ಒಂದೊಂದು ಅದೃಷ್ಟದ ಸಂಖ್ಯೆಗಳು ಅಂತ ಕೂಡ ಹೇಳ್ತೀವಿ. ಎಲ್ರಿಗೂ ಕೂಡ ಅದು ಅದೃಷ್ಟ ಅನ್ನೋದು ಕನ್ಸಿಡರ್ ಮಾಡೋಕ್ಕೆ ಹೋಗಲ್ಲ ಸಾಕಷ್ಟು ಜನ. ಆದರೆ ನಂಬಿಕೆ ಇರುವಂಥವರು ಮಾಡೇ ಮಾಡ್ತಾರೆ ಸ್ನೇಹಿತರೆ. ಇದು ನಮಗೇನಾದರೂ ಒಂದು ಅದೃಷ್ಟ ಅನ್ನೋದು ಬರ್ತಾ ಇದೆ ಅಂತ ಸೂಚನೆ ಸಿಕ್ಕಿದಾಗ ಪದೇ ಪದೇ ನಮಗೆ ಈ ಏಂಜಲ್ ನಂಬರ್ಸ್ ಅನ್ನೋದು ಸಿಗುತ್ತೆ, ಅಂದರೆ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ನಾವು ಮಂತ್ರ ಜಪ ಯಾವ ಥರ ಮಾಡ್ತೀವಿ, ಪೂಜೆಗಳನ್ನು ಯಾವ ಥರ ಮಾಡ್ತೀವಿ, ಅದೇ ಥರ ಪಾಶ್ಚಿಮಾತ್ಯ ದೇಶದವರು ಈ ಸಂಖ್ಯೆಗಳನ್ನು, ಏಂಜಲ್ ನಂಬರ್ಸನ್ನು, ಸ್ವಿಚ್ ವರ್ಡ್ಸನ್ನು ಆರಾಧನೆ ಮಾಡ್ತಾರೆ, ನಂಬಿಕೆಯಿಂದ ಫಾಲೋ ಮಾಡ್ತಾರೆ ಸ್ನೇಹಿತರೆ. ನೀವು ನೋಡಬಹುದು, ಅವರು ಕೂಡ ನಮ್ಮ ಮಂತ್ರಗಳು ನಾವು ಎಷ್ಟು ಪ್ರಾಧಾನ್ಯವಾಗಿ ಸ್ವೀಕಾರ ಮಾಡ್ತೀವೋ ಅದೇ ಥರನೇ ಅವರು ಕೂಡ ಇವುಗಳಿಗೆ ಅಷ್ಟೇ ಪ್ರಾಶಸ್ತ್ಯವನ್ನು ಕೊಡ್ತಾರೆ. ನಾವುಗಳು ಕೂಡ ಇದನ್ನು ಮಾಡಿಕೊಂಡಾಗ ನಮ್ಮ ಮನಸ್ಸಿನ ಏನೇ ಕೋರಿಕೆಗಳು, ಸಾಕಷ್ಟು ಜನ ಈಗ ಅಕ್ಕ ನಾವು ಒಬ್ಬರನ್ನ ಇಷ್ಟಪಟ್ಟಿದ್ದೀವಿ, ಅವರು ನಮಗೆ ಸಿಗಬೇಕು, ಯಾಕೋ ಅವ್ರು ಮಾತಾಡ್ತಾ ಇಲ್ಲ, ತುಂಬ ಪ್ರೀತಿ ಪಾತ್ರರು ನಮ್ಮ ಜೊತೆ ಮಾತಾಡ್ತಾ ಇಲ್ಲ, ಅಕ್ಕ ನಮಗೆ ಅವಶ್ಯಕತೆ ಇದೆ ದುಡ್ಡು, ಆದರೆ ಏನು ಮಾಡಿದ್ರೂ ಕೂಡ ಸಿಗ್ತಾ ಇಲ್ಲ, ಈ ರೀತಿ ನೀವು ಅಂದ್ಕೊಳ್ತಾ ಇರ್ತೀರ. ಒಂದು ಇಂಟರ್ವ್ಯೂಗೆ ಹೋಗಬೇಕು, ಇಂಟರ್ವ್ಯೂಗೆ ಹೋಗೋವಾಗ ಭಯ ಆಗುತ್ತೆ ನಮಗೆ, ಅಟೆಂಡ್ ಮಾಡೋದಕ್ಕೆ ತುಂಬ ಭಯ ಅಂತ ಹೇಳ್ತಾರೆ. ಈ ಥರ ನೀವೇನೇ ಒಂದು ಕೆಲಸ ಮಾಡಬೇಕು ಅಂದರೆ ಅದಕ್ಕೊಂದು ಪೂರಕವಾಗಿ ಒಂದು ನಂಬಿಕೆಯಿಂದ ಒಂದು ಆತ್ಮಸ್ಥೈರ್ಯ ಅನ್ನೋದು ನಮ್ಗೆ ಬೇಕಲ್ವಾ. ಎಲ್ಲಿಗಾದರೂ ನೀವು ಪ್ರಯಾಣ ಮಾಡುವಾಗ ಅಥವಾ ನಿಮ್ಮ ಕೆಲಸಕ್ಕೆ ನೀವು ಕೆಲಸಕ್ಕೆ ಹೋದಾಗ ನಿಮ್ಮ ಕೊಲೀಗ್ಸ್ ಕಡೆಯಿಂದ ಆಗಿರಬಹುದು ಅಥವಾ ನಿಮ್ಮ ಮೇಲಾಧಿಕಾರಿಗಳಿಂದ ಏನೋ ಒಂದು ಪ್ರೆಷರ್ ಬರ್ತಾ ಇದೆ, ಇದನ್ನೆಲ್ಲ ತಡ್ಕೊಳ್ಳೋದಕ್ಕೆ ನಮ್ಗೆ ಆಗ್ತಾ ಇರೋದಿಲ್ಲ.
ಅದು ಸೊಸೈಟಿಯಲ್ಲಾಗಿರಬಹುದು, ಮನೆಯಲ್ಲಾಗಿರಬಹುದು, ಎಲ್ಲ ಕಡೆಯೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಯಾವುದೋ ಒಂದು ಕಷ್ಟಕ್ಕೆ ಗುರಿ ಆಗ್ತಾ ಇರ್ತೀವಿ. ಆಗ ಪ್ರತಿ ಸಾರಿ ಕೂಡ ನಮಗೆ ಎಲ್ಲಿ ಕನೆಕ್ಟ್ ಮಾಡಿದ್ರೂ ಕೂಡ ಅದು ದುಡ್ಡಿನ ವಿಚಾರಕ್ಕೆ ಅಂತ ಬಂದು ಕೂತ್ಕೊಂಡಿರುತ್ತೆ ಸಾಕಷ್ಟು ಜನಕ್ಕೆ ಸ್ನೇಹಿತರೆ. ಈಗ ಏನಕ್ಕೋ ಒಂದು ಹಠಾತ್ತಾಗಿ ನಮಗೆ ದುಡ್ಡು ಬೇಕು, ದುಡ್ಡಿನ ಅವಶ್ಯಕತೆ ಇರುತ್ತೆ. ನಾವು ಯಾರನ್ನ ಕೇಳಿದ್ರೂ ಕೂಡ ಸಮಯಕ್ಕೆ ನಮಗೆ ಸಹಾಯಕ್ಕೆ ಬರೋದಿಲ್ಲ. ಆಗ ನಾವು ಪ್ರತಿನಿತ್ಯ ಇದನ್ನು ನಾವು ಹೇಳ್ಕೊಂಡಾಗ ಈ ಪದಗಳನ್ನು, ಅಂದರೆ ಈ ನಂಬರ್ಸನ್ನು ಯಾವಾಗಲೂ ನಾವು ಹೇಳ್ಕೊಳ್ತಾ ಇದ್ದರೆ ನಿಜವಾಗ್ಲೂ ನಮಗೆ ದುಡ್ಡು ಅನ್ನೋದು, ಸಾಕಷ್ಟು ಜನಕ್ಕೆ ದುಡ್ಡು ಅನ್ನೋದು ಬೇರೆ ಕಡೆ ಕೊಟ್ಬಿಟ್ಟಿರ್ತಾರೆ, ಒಂದು ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ, ಅದು ಎಲ್ಲ ರಿಮೂವ್ ಆಗಬೇಕು. ಆ ಬ್ಲಾಕೇಜಸ್ ಎಲ್ಲನೂ ಸ್ಟ್ರಕ್ ಆಗಿದೆ, ಅದು ರಿಮೂವ್ ಆಗಬೇಕು, ಈ ಥರ ಎಲ್ಲ ಆಸೆ ಪಟ್ಟಿರ್ತಾರೆ. ಆದರೆ ಅದು ಏನು ಮಾಡಿದ್ರೂ ಕೂಡ ಆಗ್ತಾನೇ ಇರೋದಿಲ್ಲ. ಅಂಥವರೆಲ್ಲರೂ ಕೂಡ ಇದನ್ನು ಮಾಡ್ಕೊಳ್ಬಹುದು. ಏಂಜಲ್ ನಂಬರ್ಸ್ ಅಂದರೆ ನಮಗೆ ದುಡ್ಡಿನ ವಿಚಾರಕ್ಕೆ ಅಂತ ನಾವು ಅಂದ್ಕೊಳ್ತೀವಿ, ಅದನ್ನು ಬಿಟ್ಟು ಕೂಡ ರಿಲೇಷನ್ಶಿಪ್ಗೆ ಒಳ್ಳೆಯ ಹೆಸರನ್ನು ಗಳಿಸ್ಕೊಳ್ಳೋದಕ್ಕೆ, ಸೊಸೈಟಿಯಲ್ಲಿ ನಮ್ಮದೇ ಆದಂತಹ ಗೌರವವನ್ನು ನಾವು ಪಡ್ಕೊಳ್ಳೋದಕ್ಕೂ ಕೂಡ ಈ ಏಂಜಲ್ ನಂಬರ್ಸು ಅನ್ನೋದು ತುಂಬ ಸಹಾಯ ಮಾಡುತ್ತೆ ಸ್ನೇಹಿತರೆ. ಇದನ್ನು ನಾವು ಏಕೆಂದರೆ ಇದಕ್ಕೆ ಅಂತ ಏನು ಸಮಯ ಇರೋದಿಲ್ಲ, ಪದೇ ಪದೇ ನಾವು ಇದನ್ನು ಒಂದು ಸಾಧನೆ ಅಂತ ಹೇಳ್ತೀವಿ ನೋಡಿ. ಅಂದರೆ ಒಂದು ನಂಬಿಕೆಯಿಂದ ನಾವು ಯಾವಾಗಲೂ ಅದನ್ನು ಪಠಣೆ ಮಾಡ್ತಾ ಇದ್ದರೆ, ಹೇಳ್ಕೊಳ್ತಾ ಇದ್ದರೆ ನಮ್ಮ ಮನಸ್ಸಲ್ಲಿ ಅದೇ ಒಂದು ಸಾಧನೆ ಅಂತ ಹೇಳ್ತೀವಿ. ಆಗ ನಮ್ಮ ಶಿಸ್ತನ್ನು ನೋಡಿ ಕೂಡ ನಮಗೆ ಎಷ್ಟೋ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಆ ಒಂದು ಸಾಧನೆಗೇ ಕರ್ಗೋಗ್ಬಿಡಬೇಕು, ಮಾಯ ಆಗಿಬಿಡುತ್ತೆ ಕಷ್ಟಗಳೆಲ್ಲನೂ. ಇದನ್ನೆಲ್ಲ ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವ್ರಿಗೆ ನಿಜವಾಗ್ಲೂ ಸ್ವಿಚ್ ವರ್ಡ್ಸು, ಏಂಜಲ್ ನಂಬರ್ಸು ಅನ್ನೋದು ಬಹಳ ಒಳ್ಳೆಯ ರೀತಿಯಲ್ಲೇ ರಿಸಲ್ಟ್ ಕೊಡುವಂಥದ್ದು. ಇದನ್ನು ಮಾಡಿಕೊಂಡಿರುವಂಥ ಎಷ್ಟೋ ಜನರ ಮಧ್ಯೆ ನಾವು ಕೂಡ ಇದರಿಂದ ರಿಸಲ್ಟನ್ನು ಕಂಡುಕೊಂಡಿದ್ದೀವಿ ಅಂತ ಹೇಳೋದಕ್ಕೆ ಕೂಡ ಈ ರೀತಿಯಲ್ಲಿ ಶೇರ್ ಮಾಡೋದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ನಾವು ಏನಾದರೂ ಒಂದು ಕೆಲಸದ ಮೇಲೆ ಹೋಗ್ತೀವಿ ನೋಡಿ, ಆವಾಗ ಆ ಕೆಲಸ ಪೂರಕವಾಗಿ ನಮ್ಮ ಕಡೆ ಆಗಬೇಕು ಅಂತ ನಾವು ಅಂದ್ಕೊಂಡು ಹೋಗ್ತೀವಿ. ಆ ಸಮಯಗಳಲ್ಲೂ ಕೂಡ ಇದನ್ನು ಹೇಳ್ಕೊಳ್ತಾ ಇರಿ. ದುಡ್ಡು ಬೇಕು ಅಂದಾಗ ಎಲ್ಲ ಪದೇ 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 ಈ ಸಂಖ್ಯೆಗಳನ್ನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ ನೋಡಿ ನೀವು, ಅದು ಆಗ್ತಾಯಿದೆ. ಆ ಸಂಖ್ಯೆಗಳನ್ನು ನೀವು ಹೇಳ್ಕೊಳ್ತಾ ಇರಬಹುದು ಅಥವಾ ಬರೀಬಹುದು. ನಿಮಗೆ ಈ ಸಂಖ್ಯೆಗಳನ್ನು ನೆನಪಲ್ಲಿಟ್ಕೊಂಡ್ರೆ ನೀವು ಫ್ರೀ ಟೈಮಲ್ಲೆಲ್ಲ ಕೂಡ ಒಂದು ಫೋನಲ್ಲೂ ಕೂಡ ಈ ಸಂಖ್ಯೆಗಳನ್ನು ನೀವು ಟೈಪ್ ಮಾಡ್ತಾ ಇದ್ದರೂ ಕೂಡ ನಮಗೆ ನಾವು ಏನು ಅಂದ್ಕೊಳ್ತಾ ಇರ್ತೀವಿ ನೋಡಿ, ಅದು ನಿಜವಾಗ್ಲೂ ನೆರವೇರುತ್ತೆ ಸ್ನೇಹಿತರೆ. ಒಂದು ಸಾರಿ ಮಾಡಿಕೊಂಡು ಅಥವಾ ಎರಡು ಸಾರಿ ಮಾಡಿಕೊಂಡು ನಮಗೆ ನಾವು ಕೇಳ್ಕೊಂಡಿರುವ ಕೆಲಸ ಆಗಲಿಲ್ಲ ಅಂತ ಬಿಟ್ಬಿಡೋದಲ್ಲ.
ಈ ಇದಕ್ಕೆಲ್ಲ ನಮಗೇನು ಎಕ್ಸ್ಟ್ರಾ ಸಮಯ ಅಂತ ಇರೋದಿಲ್ಲ. ಒಂದು ನಂಬಿಕೆಯಿಂದ ನಾವು ಏನು ನಮಗೆ ಕೆಲಸ ಆಗಬೇಕು, ದುಡ್ಡು ಯಾವುದೋ ಒಂದು ಕಡೆಯಿಂದ ಬರಬೇಕು, ಅಥವಾ ನಾವು ಮಾಡುವಂಥ ಕೆಲಸದಲ್ಲೇ ಆದಾಯ ಜಾಸ್ತಿ ಆಗಬೇಕು, ಅಥವಾ ಇನ್ನೂ ಅಭಿವೃದ್ಧಿ ಅನ್ನೋದು ಆಗಬೇಕು ಅಂತ ನಾವು ಬಯಸ್ತಾ ಇರ್ತೀವಿ ನೋಡಿ, ಅಂಥವರೆಲ್ಲರೂ ಕೂಡ ಈ ಸಂಖ್ಯೆಗಳನ್ನು ಹೇಳ್ಕೊಳ್ತಾ ಇರಿ. ತುಂಬ ವಿಶೇಷವಾಗಿ ಅಂದರೆ ಇದು ದುಡ್ಡನ್ನು ಆಕರ್ಷಿಸುವಂಥ ಸಂಖ್ಯೆಗಳು ಸ್ನೇಹಿತರೆ. ಬರ್ಕೊಳ್ತೀವಿ ಅನ್ನೋದಾದರೂ ಕೂಡ ತಪ್ಪದೇ ಬರ್ಕೊಳ್ಬಹುದು, ತೊಂದರೆ ಇಲ್ಲ. ಯಾಕಂದರೆ ನಮಗೆ ಮಂತ್ರಗಳನ್ನು ನಾವು ಬರ್ಕೊಳ್ಳೋದಕ್ಕೆ ಅಂತ ಒಂದು ಬುಕ್ ಇಟ್ಟಿರ್ತೀವಲ್ವ, ಅದರಲ್ಲಿ ಕೂಡ ನೀವು ಈ ಸಂಖ್ಯೆಗಳನ್ನು ಬರ್ಕೊಳ್ಳಿ. ಒಂದು ಐವತ್ತೈದು ಸಾರಿ ಅಥವಾ ನಿಮಗೆ ಎಷ್ಟು ಸಾರಿ ಅನಿಸುತ್ತೋ ಅಷ್ಟು ಸಾರಿ ಬರೆಯುವಾಗ ದೃಢವಾಗಿ ನೀವು ಏನೋ ಒಂದು ಕೋರಿಕೆಯನ್ನು ಹೇಳ್ಕೊಳ್ತಾ ಈ ಸಂಖ್ಯೆಗಳನ್ನು ಬರೆದು ನೋಡಿ. ಪ್ರತಿನಿತ್ಯ ಸಾಧ್ಯವಾದರೆ ಈ ಸಂಖ್ಯೆಗಳನ್ನು ಹೇಳ್ಕೊಳ್ತಾ ಇರಿ. ಅಂದರೆ ನಮ್ಮ ಬಾಯಲ್ಲಿ ಇದು ರಿಪೀಟೆಡ್ ಆಗಿ ಬರ್ತಾ ಇದ್ದರೆ ನಮ್ಮ ಕೋರಿಕೆಗಳು ಬೇಗ ನೆರವೇರುವಂಥ ಸೂಚನೆ ಈ ಏಂಜಲ್ ನಂಬರ್ಸು ಕೊಡುತ್ತೆ. ಇದನ್ನು ಮಾಡಿಕೊಂಡಾಗ ರಿಸಲ್ಟ್ ಗೊತ್ತಾಗುತ್ತೆ. ಸುಲಭವಾದ ವಿಧಾನ, ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ ಎಲ್ರಿಗೂ. ಧನ್ಯವಾದಗಳು.